ಎಲ್ಲ ಸೇರಿ ಇಲ್ಲಿ ಏನು ಸಮಸ್ಯೆ ಇದೆ ನಮ್ಮ ಜಿಲ್ಲೆಯಲ್ಲಿ ಅನ್ನೋದ್ರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಬೇಕು, ಅದಕ್ಕೆ ಒಂದು ಪರಿಹಾರ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾನು ಸಭೆಗೆ ಹೋಗ್ತಾ ಇದ್ದೀನಿ, ಫಾರೆಸ್ಟ್ ಮಿನಿಸ್ಟರ್ ಬರ್ತಾ ಇದ್ದಾರೆ, ಮೈಸೂರು ಉಸ್ತುವಾರಿ ಸಚಿವರು ಬರ್ತಾ ಇದ್ದಾರೆ, ಇದು ಎಲ್ಲ ನಮ್ಮ ಜನಪ್ರತಿನಿಧಿಗಳು ಅಲ್ಲಿ ಸೇರ್ತಾರೆ.
ಆನೆ ಕಂದಕ, ರೈಲ್ವೆ ಬ್ಯಾರಿಕೇಡು ಮತ್ತೆ ಸೋಲಾರ್ ಫೆನ್ಸ್ ಎಲ್ಲ
ಅದೇ ಅನೇಕ ಸಮಸ್ಯೆಗಳಿದ್ದಾವೆ ನಮ್ಮಲ್ಲಿ. ಆ ದೃಷ್ಟಿಯಿಂದ ಇವತ್ತು ನಾಳೆ ಅದೊಂದು ಸಭೆ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡಿದ್ವಿ ಮೊನ್ನೆ. ಅದಕ್ಕೊಂದು ನಾಳೆ ಬರ್ತಾರೆ, ನಾವೆಲ್ಲ ಹೋಗಿ ಮಾತಾಡ್ತೀವಿ.
ಸರ್, ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯನವರು ಅನಿವಾರ್ಯ, ರಾಜಣ್ಣವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ತಮ್ಮ ಒಪಿನಿಯನ್ ಏನು ಸರ್?
ಅವ್ರವ್ರ ಅಭಿಪ್ರಾಯ ಅವ್ರು ಹೇಳ್ತಾರಪ್ಪ, ಅವ್ರ ಅಭಿಪ್ರಾಯಕ್ಕೆ ನಾನು ಹೆಂಗೆ ಪ್ರತಿಕ್ರಿಯೆ ಮಾಡೋದು ನಾನು?
ಅಲ್ಲ, ಬಿಜೆಪಿ ಯಡಿಯೂರಪ್ಪರಿಗೆ ಇಂಪಾರ್ಟೆಂಟು, JDS ದೇವೇಗೌಡರು ಇಂಪಾರ್ಟೆಂಟು, ಅದೇ ರೀತಿ ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯವರು ಅನಿವಾರ್ಯ.
ಸಿದ್ದರಾಮಯ್ಯನವರು ಅನಿವಾರ್ಯ, DK Shivakumar ಅನಿವಾರ್ಯ, ಎಲ್ಲ ದೊಡ್ಡ ಮಂತ್ರಿಗಳು ಅವರು ಎಲ್ಲ ಮುಖ್ಯ, ಎಲ್ಲರೂ ಅನಿವಾರ್ಯ.
ಕ್ರಾಂತಿ ಆಗ್ಬೋದಾ ಸರ್? ಆಗುತ್ತಾ ಸರ್?
ಗೊತ್ತಿಲ್ಲ.
ಸರ್, ಇನ್ನೊಂದು ಇಂಪಾರ್ಟೆಂಟು, ಮಲೆ ಮಹದೇಶ್ವರ ಬೆಟ್ಟವನ್ನ ಏನು ಹುಲಿ ಸಂರಕ್ಷಿತ ಅರಣ್ಯ ಮಾಡಬೇಕಂತ ಪ್ರಸ್ತಾವನೆ ಇದೆ.
ಇದೇ ಸದ್ಯಕ್ಕೆ ಪ್ರಸ್ತಾಪ ಇಲ್ಲ ನಮ್ಮಲ್ಲಿ, ನಮ್ಮ ಮುಂದೆ ಪ್ರಸ್ತಾಪ ಇಲ್ಲ,
ನಿನ್ನೆ ಸಾಲೂರು ಮಠದಲ್ಲಿ ಕೂಡ ಮೀಟಿಂಗ್ ಆಗಿದೆ ಸರ್ ಈ ಕುರಿತಾಗಿ.
ನಿನ್ನೆ ಭಾರಿ ವಿರೋಧ ವ್ಯಕ್ತವಾಗಿದೆ ಸರ್ ಆ ಕಡೆ ಸರ್.
ಆ ಪ್ರಸ್ತಾಪ ಇಲ್ಲ. ಪ್ರಸ್ತಾಪ ಬಂದಾಗ ಮುಖ್ಯಮಂತ್ರಿ ಜೊತೆ ಮಾತಾಡ್ತೀನಿ, ಅದು ಸದ್ಯಕ್ಕೆ ಇಲ್ಲ.
ಸದ್ಯಕ್ಕಂತ ಏನು ಪ್ರಸ್ತಾಪ ಇಲ್ಲ ಸರ್ ಹಾಗಿದ್ರೆ.
ಸರ್, DKಶಿ ತ್ಯಾಗದ ಮಾತುಗಳನ್ನ ಆಡ್ತಾ ಇದಾರಲ್ಲ, ಯಾಕೆ ಸರ್? ಸೋನಿಯಾ ಗಾಂಧಿ ತ್ಯಾಗ ಮಾಡಿದ್ರೆ ತಮ್ಮ ಸ್ಥಾನನ, ಹಂಗೆ ನಾನು ಕೂಡ ಇರ್ತೀನಿ ಅನ್ನೋ ರೀತಿಲಿ ಮಾತುಗಳನ್ನ ಆಡಿದ್ದಾರೆ ಸರ್.
ಅವರು ಕೇಳಿ.
Thank you sir, thank you, thank you sir.
Sir, November 21ಕ್ಕೆ ಬದಲಾವಣೆ ಆಗುತ್ತಾ Sir?